ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಭಾರತೀಯ ರಿಸರ್ವ್ ಬ್ಯಾಂಕ್ನ ನಿರ್ದೇಶಕರ ಸಭೆಯಲ್ಲಿ ಇಂದು ಪಾಲ್ಗೊಂಡರು ಬಳಿಕ ಸುದ್ದಿಗೋಷ್ಠಿಯಲ್ಲಿ ಠೇವಣಿ ಸಂಗ್ರಹ ಮತ್ತು ಸಾಲ ನೀಡುವುದು ಬ್ಯಾಂಕುಗಳ ಪ್ರಾಥಮಿಕ ಕಾರ್ಯವಾಗಿದೆ ಎರಡೂ ಸಮತೋಲನದಿಂದ ಇರುವಾಗ ವ್ಯವಸ್ಥೆ ಸುಗಮವಾಗಿ ಸಾಗುತ್ತದೆ ಪ್ರಸ್ತುತ ಠೇವಣಿ ಸಂಗ್ರಹ ನಿಧಾನವಾಗಿದ್ದು ಸಾಲ ನೀಡಿಕೆ ಪ್ರಕ್ರಿಯೆ ವೇಗವಾಗಿದೆ ಠೇವಣಿ ಸಂಗ್ರಹಕ್ಕೆ ಬ್ಯಾಂಕುಗಳು ಆದ್ಯತೆ ನೀಡಬೇಕಾಗಿದೆ ಎಂದು ಹೇಳಿದರು ಬ್ಯಾಂಕುಗಳೊಂದಿಗೆ ಸದ್ಯವೇ ಮಾತುಕತೆ ನಡೆಸಲಾಗುವುದು ಸರ್ಕಾರದ ಆದ್ಯತಾ ಕಾರ್ಯಕ್ರಮಗಳು ಸಾಲ ನೀಡಿಕೆ ವಲಯ ಸರ್ಕಾರಿ ಯೋಜನೆಗಳು ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಲಾಗುವುದು ಎಂದು ತಿಳಿಸಿದರು ಬ್ಯಾಂಕುಗಳು ಠೇವಣಿ ಸಂಗ್ರಹದ ಮೇಲಿನ ಬಡ್ಡಿದರ ನಿಗದಿಪಡಿಸಲು ರಿಸರ್ವ್ ಬ್ಯಾಂಕ್ ನೀಡಿರುವ ಸ್ವಾತಂತ್ರ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಸಣ್ಣ ಉಳಿತಾಯದಾರರಿಗೆ ಇಂದು ಹೂಡಿಕೆಗೆ ಹಲವು ಅವಕಾಶಗಳು ನಿರ್ಮಾಣವಾಗಿವೆ ಚಿಲ್ಲರೆ ಹೂಡಿಕೆ ಮಾರುಕಟ್ಟೆ ಕುಸಿತವಾಗಿದೆ ಈ ಹಿನ್ನೆಲೆಯಲ್ಲಿ ಬ್ಯಾಂಕುಗಳು ಅನ್ವೇಷಣಾತ್ಮಕ ಕ್ರಮಗಳ ಮೂಲಕ ಠೇವಣಿಯನ್ನು ಹೆಚ್ಚು ಆಕರ್ಷಕಗೊಳಿಸಬೇಕಾದ ಅಗತ್ಯವಿದೆ ಎಂದು ಹೇಳಿದರು ಬಾಂಗ್ಲಾದೇಶದ ಪರಿಸ್ಥಿತಿ ಕುರಿತು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು ಬಾಂಗ್ಲಾದೇಶದ ಜವಳಿ ವಲಯದಲ್ಲಿ ಭಾರತ ಹೂಡಿಕೆ ಮಾಡಿದ್ದು ಪರಿಣಾಮವಾಗಿ ಅಲ್ಲಿನ ರಫ್ತು ಹೆಚ್ಚಾಗಿದೆ ಪ್ರಸ್ತುತ ನಿರ್ಮಾಣವಾಗಿರುವ ಪರಿಸ್ಥಿತಿಯಿಂದ ಜವಳಿ ಮತ್ತು ಕಸೂತಿ ಉದ್ಯಮಗಳು ಅನಿಶ್ಚಿತತೆ ಎದುರಿಸುತ್ತಿವೆ ಮಧ್ಯಂತರ ಸರ್ಕಾರದ ಪ್ರಯತ್ನಗಳಿಂದಾಗಿ ಪರಿಸ್ಥಿತಿ ಸಹಜತೆಗೆ ಮರಳುವ ವಿಶ್ವಾಸವಿದೆ ಭಾರತದ ಹೂಡಿಕೆ ಸುರಕ್ಷಿತವಾಗಿ ಉಳಿಯುವ ಭರವಸೆ ಇದೆ ಎಂದು ಹೇಳಿದರು इन द बैंक्स बिकॉज आपको बजट uh, के स्पीच द्वारा रिप्लाई द्वारा फिर चर्चा के द्वारा ये, ये तो बार बार बोला गया कि आज का स्मॉल सेविंग्स में जो है परिवार उसको भी लग रहा है कि नया बहुत सारे रास्ता मिल गए चाहे वो स्टॉक मार्केट के द्वारा क्यों ना हो वो फैसला का ज्यादा रिटर्न के लिए उनको अवेलेबल पोर्टफोलियो ज्यादा है इसीलिए रिटेल इन्वेस्टमेंट इन मार्केट एफ गर्व इतने सारे उनके सामने जब है बैंक भी नए तरीके से इनोवेटिव जो गवर्नर के लैंग्वेज उपयोग करना है इनोवेटिव पोर्टफोलियो ले आओ और अट्रैक्टिव करो डिपॉजिट मोबिलाइज करो पोजीशन पोजिशन सिचुएशन फ्रॉम बैंक टू बैंक रिजर्व बैंक गवर्नर शक्तिकांत दास ಸಂಗ್ರಹಿಸುವ ಠೇವಣಿ ಮತ್ತು ನೀಡುವ ಸಾಲಗಳ ಮೇಲೆ ಬಡ್ಡಿದರ ನಿಗದಿಪಡಿಸುವ ಅಧಿಕಾರವನ್ನು ಬ್ಯಾಂಕ್ಗಳಿಗೆ ನೀಡಲಾಗಿದೆ ಈ ಹಿನ್ನೆಲೆಯಲ್ಲಿ ಹಲವು ಬ್ಯಾಂಕುಗಳು ವಿಭಿನ್ನ ಬಡ್ಡಿದರಗಳನ್ನು ನಿಗದಿಪಡಿಸಿವೆ ಎಂದು ತಿಳಿಸಿದರು ವಾರಸುದಾರರಿಲ್ಲದ ಠೇವಣಿಗಳಿಗೆ ಸಂಬಂಧಿಸಿ ಕಳೆದ ಬಾರಿ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಉತ್ತಮ ಪ್ರತಿಕ್ರಿಯೆ ದೊರೆತಿತ್ತು ಬ್ಯಾಂಕುಗಳು ವಿಶೇಷ ಆದ್ಯತೆ ಮೇರೆಗೆ ವಾರಸುದಾರರಿಲ್ಲದ ಠೇವಣಿಗಳನ್ನು ಹಕ್ಕುದಾರರಿಗೆ ತಲುಪಿಸುವ ಕ್ರಮ ಕೈಗೊಂಡಿದ್ದವು ಎಂದು ತಿಳಿಸಿದರು to their balance sheet. ಟು ಓವರ್ ಆಲ್ to, ಸೆಕ್ಟರ್ you know, Uh, whether we are seeing some trend towards that that is for you to assess i would not uh, like to say but i think uh, overall if you see there has been considerable amount of stability in our interest rate uh, regime whether with regard to the central bank i am not saying sorry i am not saying with regard to the central bank but overall in the financial system i think our uh, interest rates have not been very uh, volatile they have been fairly stable